ಜನಸಾಮಾನ್ಯರ ಫಲಾನುಭವಿಗಳ ಕುಟುಂಬಗಳ ಆಶಾದಾಯಕ ಭಾರತೀಯ ಮಜ್ದೂರ್ ಸಂಘ ಸಂಯೋಜಿತ ಬಿಎಂಎಸ್ ಹಾಗೂ ಕಟ್ಟಡ ಕಾರ್ಮಿಕ ಸಮಾವೇಶ ಕಾರ್ಯಕ್ರಮದಲ್ಲಿ ಎಲ್ಲರ ಒಗ್ಗಟ್ಟಿನ ಮೆರವಣಿಗೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ನೀಡಿ ಗೌರವಾನ್ವಿತ ಬಿಎಂಎಸ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮತ್ತು ಎಲ್ಲ ಪದಾಧಿಕಾರಿಗಳ ತಂಡದ ಹಾಗೂ ಗಣ್ಯರು ಸುರೇಶ್ ಎಸ್ ನಾಡಿಗೆರೆ ರಾಷ್ಟ್ರೀಯ ಮುಖಂಡರು ಹಾಗೂ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೂ ವಾಸುದೇವ್ ರಾಜ್ಯ ಮುಖಂಡರು, ಶಿವಶಂಕರ್ ಬಿಎಂಎಸ್ ಜಿಲ್ಲಾ ಅಧ್ಯಕ್ಷ, ಸೋಮಶೇಖರ್ ಬಿಎಂಎಸ್ ಜಿಲ್ಲಾ ಕಾರ್ಯದರ್ಶಿ, ಗೌರವಾನ್ವಿತ ಸಮಾಜ ಸೇವಕರು, ಜನಪರ ವಿಶ್ವಾಸ ಗಳಿಸಿದ ನಾಯಕರು ಹಾಗೂ ಓಂಶಕ್ತಿ ಚಲಪತಿ ಬಿಜೆಪಿ ಜಿಲ್ಲಾಧ್ಯಕ್ಷರು ಕೋಲಾರ, ವಿ ನಾರಾಯಣ ಸ್ವಾಮಿ ಕಟ್ಟಡ ಕಾರ್ಮಿಕ ಜಿಲ್ಲಾಧ್ಯಕ್ಷರು, ನಾಗಭೂಷಣ್ ಎನ್ ಕಟ್ಟಡ ಕಾರ್ಮಿಕ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಕೊಲ್ಲೂರು ಲಕ್ಷ್ಮೀ ಮೇಡಂ ತಾಲೂಕು ಕಾರ್ಯದರ್ಶಿ, ತಾಲೂಕು ಗೌರವ ಅಧ್ಯಕ್ಷರು ಗೊರವಿ ಮಾಕಲಹಳ್ಳಿ ಮುನಿಶಾಮಿ, ತಾಲೂಕು ರೈತ ಸಂಘದ ಅಧ್ಯಕ್ಷರು ಎನ್ಜಿ ಶ್ರೀರಾಮರೆಡ್ಡಿ, ತಾಲೂಕು ಅಧ್ಯಕ್ಷರು ಶಂಕರರೆಡ್ಡಿ, ರಾಧಾಕೃಷ್ಣ ಮುಖಂಡ, ನಿವೃತ್ತ ಶಿಕ್ಷಕರು ಕೃಷ್ಣಪ್ಪ, ಮಂಜುಳಮ್ಮ ಆಶಾ ಕಾರ್ಯಕರ್ತೆ, ಹಿರಿಯರು ಮಾರ್ಗದರ್ಶನ ಎಸ್ಎಂ ವೆಂಕಟೇಶ್, ಯುವ ಮುಖಂಡರು ಸಮಾಜ ಸೇವಕರು ವೆಂಕಟರಮಣ ನಾಯಕ್, ಸರಿತಾ ಶಿವಮ್ಮ, ಲಕ್ಷ್ಮೀದೇವಮ್ಮ, ವೆಂಕಟರಾಮರೆಡ್ಡಿ, ಮಂಜುನಾಥ್, ಕೆಎಂ ಶ್ರೀನಿವಾಸರೆಡ್ಡಿ, ಕಮಲಮ್ಮ, ಮಲ್ಲೇಶಮ್ಮ, ಅರುಣಮ್ಮ, ನಾಗರತ್ನಮ್ಮ, ಶಂಕರಪ್ಪ, ಬಂಗಾರಮ್ಮ, ಗಾಯತ್ರಮ್ಮ ಹಾಗೂ ಬಿಎಂಎಸ್ ಸಂಘದ ಗೌರವಾನ್ವಿತ ಎಲ್ಲ ಗ್ರಾಮದ ಫಲಾನುಭವಿಗಳು ಮತ್ತು ಅಭಿಮಾನಿಗಳು, ಸಂಘದ ಎಲ್ಲ ಪದಾಧಿಕಾರಿಗಳು ಭಾಗವಹಿಸಿ ಎಲ್ಲರಿಗೂ ಊಟದ ವ್ಯವಸ್ಥೆ ಹಮ್ಮಿಕೊಂಡಿದ್ದರು. ಸಹಸ್ರ ಸಂಖ್ಯೆಯಲ್ಲಿ ಕಚೇರಿಯಿಂದ ಮೆರವಣಿಗೆ ಬಹಳ ಅದ್ದೂರಿಯಿಂದ ಕಾರ್ಯಕ್ರಮ ಬಿಎಂಎಸ್ ಕಚೇರಿ ಜನಸಾಮಾನ್ಯರ ಮೆರುಗು ತಂದಿತು. ಈ ದಿನ ಕಾರ್ಯಕ್ರಮ ಹಬ್ಬದ ಸಂಭ್ರಮ ಆಚರಣೆ ಯಶಸ್ಸುಗೊಳಿಸಿದರು. ಗೌರವಾನ್ವಿತ ಸಮಾಜ ಸೇವಕರು ಬಿಜೆಪಿ ಜಿಲ್ಲಾಧ್ಯಕ್ಷರು ಓಂಶಕ್ತಿ ಚಲಪತಿರವರು ಮಾತನಾಡಿ, ಬಿಎಂಎಸ್ ಸಂಘದ ಅಭಿವೃದ್ಧಿ ಜನರ ಪರ ಓಡಾ ಓಡಾಡುವ ಎಲ್ಲರ ಮನಸ್ಸು ವಿಶ್ವಾಸ ಗಳಿಸಿದ ಸತತ ಹೆಸರು ಪಡೆದ ಬಿಎಂಎಸ್ ಸಂಘದ ನಾಗಭೂಷಣ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಫಲಾನುಭವಿಗಳ ಚಿಂತಕರು ಹಾಗೂ ಕಟ್ಟಡ ಕಾರ್ಮಿಕ ಫಲಾನುಭವಿಗಳ ಎಲ್ಲ ಸೌಲಭ್ಯಗಳ ಸಮರ್ಪಕವಾಗಿ ಒದಗಿಸುವ ಸಾಕ್ಷಿಯಾಗಿದೆ.
ಜಿಲ್ಲಾ ಪರವಾಗಿ ಧ್ವನಿ ಎತ್ತುವ ಎಂಬುದಾಗಿ ಭರವಸೆ ನೀಡಿದ ಅಧ್ಯಕ್ಷರು ಓಂಶಕ್ತಿ ಚಲಪತಿರವರ ಭರವಸೆ, ಕೇಂದ್ರ ಸರ್ಕಾರದ ವಂಚಿತವಾಗಿರುವ ಅದನ್ನು ಸರಿಪಡಿಸುತ್ತೇವೆ, ಆರ್ಥಿಕವಾಗಿ ಹೋರಾಟಕ್ಕೆ ನಮ್ಮ ಬೆಂಬಲ ಸದಾ ಇರುತ್ತದೆ. ಹೀಗೆ ಹಲವಾರು ವಿಚಾರಗಳು ಸಮಾವೇಶದಲ್ಲಿ ಫಲಾನುಭವಿಗಳಿಗೆ ಶಕ್ತಿ ಮೀರಿ ಕೆಲಸ ಮಾಡುತ್ತೇನೆ ಎಂಬುದಾಗಿ ತಿಳಿಸಿದರು. ಈ ಸಮಯದಲ್ಲಿ ತಾಲೂಕು ರೈತ ಸಂಘದ ಅಧ್ಯಕ್ಷರು ಶ್ರೀರಾಮರೆಡ್ಡಿರವರು ಎಲ್ಲಾ ರೀತಿಯ ಸವಿಸ್ತಾರವಾಗಿ ತಿಳಿಸಿದರು. ಅದೇ ರೀತಿ ಎಸ್ಎಂ ವೆಂಕಟೇಶ್ ಅವರು ಸರ್ಕಾರದ ಸೌಲಭ್ಯಗಳ ಬಗ್ಗೆ ಪೂರ್ಣ ಮಾಹಿತಿಯನ್ನು ತಿಳಿಸಿದರು. ಈ ಸಮಯದಲ್ಲಿ ರಾಷ್ಟ್ರೀಯ ಮುಖಂಡರು ಹಾಗೂ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸುರೇಶ್ ಎಸ್ ನಾಡಿಗೆರೆ ಸೌಲಭ್ಯಗಳ ಬಗ್ಗೆ ಸಹಕರಿಸಿದ್ದರು. ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನಾಗಭೂಷಣ್ ರವರು ಫಲಾನುಭವಿಗಳ ಸೌಲಭ್ಯಗಳ ಕುಂಠಿತವಾಗಿರುವ ಬಗ್ಗೆ ತಮ್ಮ ಅಳಿಲನ್ನು ಸಮಾವೇಶದಲ್ಲಿ ರೂಪಿಸಿಕೊಂಡರು. ಈ ಕಾರ್ಯಕ್ರಮಕ್ಕೆ ಬಂದಿರುವ ಗೌರವಾನ್ವಿತ ಗಣ್ಯರು, ಅಧ್ಯಕ್ಷರು, ಅಧಿಕಾರಿಗಳು, ವೃಂದದವರು, ಸಂಘದವರು, ಸಮಸ್ತ ಜನತೆ ಹಾಗೂ ಬಿಎಂಎಸ್ ಸಂಘದ ಎಲ್ಲ ಫಲಾನುಭವಿಗಳು ಮತ್ತು ಪದಾಧಿಕಾರಿಗಳು, ತಾಲೂಕು ಕಾರ್ಯದರ್ಶಿ ಸಕ್ರಿಯ ಲಕ್ಷ್ಮಿ ಮೇಡಂ ರವರು ಹೃತ್ಪೂರ್ವಕ ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದರು.
ಸವಲತ್ತುಗಳನ್ನ ವಂಚಿತ ಆಗಿರೋರಿಗೆ ಕೊಡಿಸುವಂತ ನಮ್ಮ ಏನು ಬಿ ಎಂ ಎಸ್ ಮುಖಾಂತರ ಮಾಡ್ತೀವಿ. ಮತ್ತೆ ರಾಜ್ಯ ಸರ್ಕಾರ ಏನ್ ಮಾಡ್ಬೇಕು ಅದಕ್ಕೆ ನಮ್ಮ ಹೋರಾಟ ಉಗ್ರವಾಗಿರ್ತದೆ ಮುಂದಿನ ದಿವಸ ಇವ್ರ ಜೊತೆ ಸೇರ್ಕೊಂಡು ಸಹಯೋಗದಲ್ಲಿ.
ಸರ್, ತಮ್ಮಲ್ಲಿ ಇನ್ನೊಂದು ಮಾತು ಫೈನಲ್. ತಮ್ಮ ಸಮಸ್ಯೆಗಳಿಗೆ ಈ ಸಭೆಯಲ್ಲಿ ಒಪ್ಕೊಂಡು ತಾವಾಗ್ಲಿ ಈ ಬಿ ಎಂ ಎಸ್ ಉನ್ನತ ಅಧಿಕಾರಿಗಳು ಒಪ್ಕೊಂಡಿದ್ದಾರೆ. ಈ ಸಮಸ್ಯೆ ಬಗೆಹರಿಸುವ ಪಕ್ಷದಲ್ಲಿ ಈ ಒಂದು ಕಾರ್ಮಿಕರ ಹೋರಾಟ ಯಾವ ರೀತಿ ಇರುತ್ತಂತ ಈ ಒಂದು ಬಿ ಎಂ ಎಸ್ ಸಮಸ್ಯೆ ಒಂದು ನೇತೃತ್ವ ಒಂದು ನಾಗಭೂಷಣ್ ಅವರ ಒಂದು ಉಗ್ರ ಹೋರಾಟಕ್ಕೆ ತಾವು ಯಾವ ರೀತಿ ಸಾಥ್ ನೀಡ್ತೀರಿ?
ನೋಡಿ, ಇವತ್ತು ನಾನು ಈ ಕೇಳ್ಪಟ್ಟೆ, ನಾಗಭೂಷಣ್ ಅವರು ನನಗೆ ಕರೆ ಮಾಡಿದ್ರು ಕಾರ್ಯಕ್ರಮಕ್ಕೆ ಬರಕ್ಕೆ. ನನ್ನ ಸ್ನೇಹಿತ ಶಿವಕುಮಾರ್ ಹೇಳಿದ್ರು. ಖಂಡಿತವಾಗಿ ನಾನು ನಿಮ್ಮ ಮಾಧ್ಯಮದ ಮುಖಾಂತರ ಮತ್ತೆ ನಮ್ಮೆಲ್ಲ ಕಟ್ಟಡ ಕಾರ್ಮಿಕರ ಮುಖಾಂತರ ನಾನು ಹೇಳ್ತಾ ಇದ್ದೀನಿ, ಮತ್ತೆ ಎಲ್ಲ ನಮ್ಮ ರಾಜ್ಯ ನಾಯಕರ ಸನ್ನಿಧದಲ್ಲಿ ನಾನು ಹೇಳ್ತಾ ಇದ್ದೀನಿ. ಖಂಡಿತವಾಗಿ ಇವ್ರೇನು ನನ್ನ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡ್ತೀರೋ ಅಥವಾ ನೀವೇನು ಎಕ್ಸ್ಪೆಕ್ಟ್ ಮಾಡ್ತೀರೋ, ನಮ್ದು ಒಂದು ಸಾಕಷ್ಟು ಸಂಖ್ಯೆ ಇರ್ತದೆ. ಮತ್ತೆ ಆರ್ಥಿಕವಾಗಿ ಕೂಡ ಏನು ಹೋರಾಟಕ್ಕೆ ರೂಪುರೇಷೆಗಳು ರೂಪಿಸ್ತಾರೆ, ಮತ್ತೆ ಸರ್ಕಾರದ ಅಡಿಯಲ್ಲಿ ಯಾರ ಮುಖಾಂತರ, ಜಿಲ್ಲಾಧಿಕಾರಿ ಮುಖಾಂತರ ಆಗ್ಬೋದು, ಸಂಬಂಧಪಟ್ಟ ಏನು ಈ ಇದು ಆಫೀಸರ್ ಇರ್ತಾರೆ ಅವ್ರನ್ನು ಗಮನದ ಗಮನಕ್ಕೆ ತರುವಂತ ಕೆಲಸಕ್ಕೆ ಪ್ರಾಮ ಮುಖ್ಯ ವಾಹಿನಿಯಲ್ಲಿ ನಾನು ನಿಂತಿರ್ತೀನಿ ಅಂತ ಹೇಳ್ತೀನಿ.
ಸರ್, ಈ ದಿನ ಈ ಕಾರ್ಯಕ್ರಮಕ್ಕೆ ಜಿಲ್ಲಾ ಮಟ್ಟದ ಮತ್ತು ರಾಜ್ಯ ಮಟ್ಟದ ತಾವು ಬಂದಿದ್ದೀರಲ್ಲ, ಈ ಬಿ ಎಂ ಎಸ್ ಒಂದು ಕಚೇರಿಯಿಂದ ಈ ನೊಂದ ಕುಟುಂಬಗಳು, ಈ ನಂಬಿರುವ ಈ ಜನರ ಕುಟುಂಬಗಳ ಈ ಫಲಾನುಭವಿಗಳಿಗೆ ಸರ್ಕಾರದ ಬಂದಂತ ಸೌಲಭ್ಯಗಳ ಕುಂಠಿತವಾಗಿದೆ. ಇದ್ರ ಬಗ್ಗೆ ನೇರವಾಗಿ ನಮ್ಮ ಪ್ರಶ್ನೆ, ಎಷ್ಟು ದಿನದಲ್ಲಿ ಮಾಡ್ತೀರ ಅಷ್ಟೇ ಒಂದೇ ಪ್ರಶ್ನೆ. ಅದು ಹೋರಾಟ ಇರ್ಬೋದು, ಏನೇ ಇರ್ಬೋದು, ಅವ್ರಿಗೆ ಈ ಜನರಿಗೆ ಏನಾದ್ರು ಬರ್ಲಿಲ್ಲ ಅಂದ್ರೆ ಈ ಒಂದು ಬಿ ಎಂ ಎಸ್ ಕಚೇರಿಯಿಂದ ಉಗ್ರ ಹೋರಾಟ ಯಾವ ರೀತಿ ಅವ್ರು ತೋರಿಸ್ತಾರೆ, ಅದ್ರ ಬಗ್ಗೆ ತಾವೇನ್ ಹೇಳ್ತೀರಿ?
ನಮ್ಮ ಸಂಘಟನೆಯ ಒಂದು ದೃಷ್ಟಿಕೋನದಿಂದ ಕಟ್ಟಡ ಕಾರ್ಮಿಕರ ಕಲ್ಯಾಣ ಕಲ್ಯಾಣ ಮಂಡಳಿ ಇರ್ಬೋದು, ಈಗಿರ್ತಕ್ಕಂಥ ಕರ್ನಾಟಕ ಸರ್ಕಾರ ಇರ್ಬೋದು, ಅಥವಾ ಕಾರ್ಮಿಕ ಮಂತ್ರಿಗಳಿರ್ಬೋದು, ಈಗ ಕಟ್ಟಡ ಕಾರ್ಮಿಕರಿರ್ತಕ್ಕಂಥ ಸೌಲಭ್ಯಗಳಿಗೆ ಅಡಚಣೆ ಆಗಿರ್ತಕ್ಕಂಥದ್ದು ಇಡೀ ಕರ್ನಾಟಕದ ತುಂಬ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ನಾವು ಸರ್ಕಾರದ ವಿರುದ್ಧ ಎಲ್ಲಿವರೆಗೂ ನಮ್ಮ ಕಟ್ಟಡ ಕಾರ್ಮಿಕರ ಗಳಿಗೆ ಅವರು ನಮಗೆ ಸಿಗ್ತಕ್ಕಂಥ ಸಾಮಾಜಿಕ ಭದ್ರತೆ ಅಡಿಯಲ್ಲಿ ಸಿಗ್ತಕ್ಕಂಥ ಸೌಲಭ್ಯಗಳನ್ನು ಕೊಡಂಗಿಲ್ಲ. ನಾವು ನಮ್ಮ
ಪ್ರಾರಂಭ ಕಟ್ಟಡ ಕಟ್ಟಬೇಕಾದ್ರೆ ಒಂದು ಪರ್ಸೆಂಟ್ ಸುಂಕ ಅಂತೇಳಿ ತಗೊಂತಾರ. ಆ ಹಣ ಎಲ್ಲಿ ಹೋತು ಅಂತೇಳಿ ಕೋರ್ಟಿನೊಳಗ ನಾವು ಕ್ವಶ ಅದರ ಪ್ರಶ್ನಾರ್ಥಕವಾಗಿ ಅಲ್ಲಿ ದಾವೆ ಹೂಡಿದಾಗ ಸುಪ್ರೀಂ ಕೋರ್ಟ್ ಸುಮಾರು ನಾಲ್ಕೈದು ವರ್ಷಗಳ ಅದನ್ನ ಕೇಸನ್ನು ಸ್ಟಡಿ ಮಾಡಿ ಅದಕ್ಕೊಂದು ನಿರ್ಣಯ ಕೊಡ್ತು, ಜಡ್ಜ್ಮೆಂಟ್ ಕೊಡ್ತು. ಏನಂತ, ಇಡೀ ದೇಶದಲ್ಲಿ ಎಲ್ಲಾ ರಾಜ್ಯಗಳಲ್ಲಿ ಕಟ್ಟಡ ಕಾರ್ಮಿಕರ ಮಂಡಳಿಗಳನ್ನು ಸ್ಥಾಪನೆ ಮಾಡಬೇಕು ಅಂತೇಳಿ. ಆ ಸ್ಥಾಪನೆ ಮಾಡ್ಬೇಕಾದ್ರೆ ಹಣ ಎಲ್ಲೈತಿ? ಈ ಒಂದು ಪರ್ಸೆಂಟ್ ಸೆಸ್ ಕಟ್ಟಾದಂತ ಹಣ ಎಲ್ಲ ಜಿಲ್ಲಾ ಖಜಾನೆಗಳು ಅಂತ ಇರುತ್ತೆ, ಜಿಲ್ಲಾಧಿಕಾರಿಗಳ ಅಂಡರ್ನಲ್ಲಿ ಹಣಕಾಸು ಒಂದು ಕಾಯ್ದೆ ಇರುತ್ತೆ, ಅಲ್ಲಿ ಸಂಗ್ರಹವಾಗಿತ್ತು. ಎಲ್ಲಾ ತಾಲೂಕು ನಮ್ಮ ಇಡೀ ದೇಶಾದ್ಯಂತ ಎಲ್ಲಾ ಜಿಲ್ಲೆ ಒಳಗುನು ಮತ್ತು ಆ ತಾಲೂಕು ರಾಜ್ಯದೊಳಗು ಮತ್ತು ಆ ಜಿಲ್ಲೆ ಒಳಗು ಹೋದ್ರ ನಮ್ಮ ರಾಜ್ಯದ ಎರಡ್ ಸಾವಿರದ ಇಪ್ಪತ್ ಎರಡ್ ಸಾವಿರದ ಏಳರಷ್ಟಿಗೆ ಈ ಪ್ರಾರಂಭ ಹೋಗತಕ್ಕಂಥ ಪೂರ್ವದೊಳಗೆ ಆರ್ನೂರು ಕೋಟಿ ದುಡ್ಡಿತ್ತಲ್ಲಿ. ಆರ್ನೂರು ಕೋಟಿ ದುಡ್ಡಿದ್ದಾಗ ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿ ಒಂದು ರಚನೆ ಮಾಡಿದ್ರು. ಆ ರಚನೆ ಮಾಡಿ.
ಆಚರಣೆ ಸಮಾವೇಶವನ್ನ ಬಹಳ ಅದ್ದೂರಿಯಾಗಿ ನಮ್ಮ ನಾಗಭೂಷಣ್ ಸರ್ ಅವರ ನೇತೃತ್ವದಲ್ಲಿ ಹಾಗೂ ತಾಲೂಕಿನ ಪದಾಧಿಕಾರಿಗಳಾದ ಲಕ್ಷ್ಮೀ ಮೇಡಮ್ ಅವರು, ಮುನಿಸ್ವಾಮಿ ಸರ್ ಅವರು, ಶಂಕರೆಡ್ಡಿ ಸರ್ ಅವರು ಹಾಗೂ ತಮ್ಮೆಲ್ಲರೂ ಕೂಡ ಕಾರ್ಮಿಕರು, ರೈತರು, ರೈತ ವರ್ಗ, ಕಾರ್ಮಿಕ ವರ್ಗ ಈ ದೇಶದ ಬೆನ್ನೆಲುಬು. ನೀವು ಮನೆ ಕಟ್ಟುವವರು, ನೀವು ಗುಡಿ ಗೋಪುರಗಳನ್ನು ಕಟ್ಟುವವರು, ನೀವು ಮನೆಗೆ ಕರೆಂಟ್ ಕೊಡ್ತಕ್ಕಂಥವರು, ನೀವು ನೀರು ಕೊಡ್ತಕ್ಕಂಥವರು, ನೀವು ನೀವೇ ಕಾರ್ಮಿಕರು ಈ ದೇಶದ ಬೆನ್ನೆಲುಬು. ನೀವಿಲ್ಲದೆ ಇದ್ರೆ ನಾವಿಲ್ಲ, ನಾವಿಲ್ದಿದ್ರೆ ನೀವಿಲ್ಲ. ಇವತ್ತು ಬಹಳ ಅದ್ದೂರಿಯಾಗಿ ಶಿಸ್ತಿನ.
ಇವೆರಡು ಸಾಲದು ಅಂತೇಳಿ ಮತ್ತೆ ಇದ್ಯಾವುದೋ ಒಂದು ಟೀಮ್ ಬಿಟ್ಟಿದ್ದಾರೆ, ಹೋಗಿ ಓಡಾಡ್ತಾ ಇದ್ದಾರೆ ಹಳ್ಳಿಗಳ ಮೇಲೆ. ಅವರು ವೆರಿಫಿಕೇಶನ್ ಯಾಕೆ ನಿಮ್ಮದೇ ಅಧೀನದಲ್ಲಿ ಕೆಲಸ ಮಾಡ್ತಾವ್ರೆ ಅಂತ ಲೇಬರ್ ಇನ್ಸ್ಪೆಕ್ಟರ್ ಮೇಲೆ ನಿಮ್ಗೆ ಗ್ಯಾರಂಟಿ ಇಲ್ವಾ? ಅಥವಾ ಕಾರ್ಮಿಕ ಅಧಿಕಾರಿಗಳ ಮೇಲೆ ನಿಮ್ಗೆ ಗ್ಯಾರಂಟಿ ಇಲ್ವಾ? ಮತ್ತೆ ಬೇರೆಯವ್ರಿಗೆ ಏನ್ ಕೇಳಿದ್ದೀರಿ ನೀವು? ಅವ್ರಿಗೆ ಪೇಮೆಂಟ್ ಕೊಟ್ಟು, ಯಾಕೆ ಅಲ್ಲಿರೋ ದುಡ್ಡು ಖಾಲಿ ಆಗ್ಬೇಕಲ್ಲ ಒಟ್ಟಿಗೆ.
ಸಾವಿರಾರು ಕೋಟಿ ರೂಪಾಯಿ ಇವತ್ತು ಕಾರ್ಮಿಕರ ದುಡ್ಡನ್ನ ದುಂದು ವೆಚ್ಚ ಮಾಡೋದ್ರ ಮುಖಾಂತರ ಲೂಟಿ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ನಾನು ನೇರವಾಗಿ ಹೇಳ್ತೇನೆ, ಬೇಕಾದ್ರೆ ನಮ್ಮ ಮೇಲೆ ಕೇಸ್ ಮಾಡ್ಲಿ, ಅದಕ್ಕೆಲ್ಲ ನಾವು ಎದುರ್ಕೊಳ್ಳೋದಿಲ್ಲ. ನಮ್ಮ ಶ್ರಮಿಕರ ದುಡ್ಡು ಏನಿದೆ ಪಡ್ಕೊಳ್ಳಿಕ್ಕೆ ಶತಾಯ ಗತಾಯ ನಾವು ಹೋರಾಟಕ್ಕೆ ಹೋಗ್ತೀವಿ ಮುಂದೆ. ಈಗಾಗ್ಲೇ ಬರ್ಬೇಕಾಗಿರುವಂತ ಬೇರೆ ಬೇರೆ ಆ ಹೆರಿಗೆದಾಗಿರ್ಬೋದು ಅಥವಾ ಬೇರೆ ಬೇರೆ ದುಡ್ಡನ್ನ ಇಮ್ಮಿಡಿಯೇಟ್ ಅವ್ರು ಹಾಕಿದ್ರೆ ಸರಿ, ಇಲ್ಲಾಂದ್ರೆ ನಾವು ಅವ್ರ ಕೆಲಸ ಮಾಡ್ಲಿಕ್ಕೆ ಬಿಡೋದಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದೇವೆ ಇವತ್ತು.
ನಾಡಗೆರೆ ಅವರು ಪ್ರಧಾನ ಕಾರ್ಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಅವರಿಗೆ ನಮ್ಮ ನಿಮ್ಮ ನಮ್ಮ ಎಲ್ಲರ ಪರವಾಗಿ ವಂದನೆಗಳನ್ನು ಅರ್ಪಿಸೋಣ.
ಜೈ ಬಲೋ ಭಾರತ್ ಮಾತಾ ಕಿ. ವಿದ್ಯಾರ್ಥಿ ಮುಖಂಡರು ಈ ಕಡೆ ಬರ್ಬೇಕು ಅಂತ ಹೇಳ್ಬಿಟ್ಟು ವಿನಂತಿಸ್ತಾ ಇದ್ದೇವೆ. ಬನ್ನಿ ಶ್ರಾವಣಿ ಟೀಮ್ ಬನ್ನಿ.
ಅದೇ ರೀತಿ ರೈತ ಸಂಘದ ಮುಖಂಡರು ಶ್ರೀರಾಮ್ ರೆಡ್ಡಿ ಸರ್ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ನಮ್ಮ ವಂದನೆಗಳನ್ನು ತಿಳಿಸೋಣ ಬಿ ಎಂ ಎಸ್ ಸಂಘದ ಪರವಾಗಿ. ಅದೇ ರೀತಿ ಶಿವ ಶಿವಕುಮಾರ್ ಜಿಲ್ಲಾ ಕೋಲಾರ ಜಿಲ್ಲಾ ರಾಜ್ಯ ಜಿಲ್ಲಾಧ್ಯಕ್ಷರು ಬಂದಿದ್ದಾರೆ, ಅವ್ರಿಗೂ ಕೂಡ ನಮ್ಮ ನಿಮ್ಮ ನಿಮ್ಮ ಎಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸೋಣ. ಓಂ ಶಕ್ತಿ ಚಲಪತಿ ಸರ್ ಅವರು ಜಿಲ್ಲಾ ಜಿಲ್ಲಾಧ್ಯಕ್ಷರು ಬಂದಿದ್ದಾರೆ, ಅವ್ರಿಗೂ ಕೂಡ ವಂದನೆಗಳನ್ನು ಅರ್ಪಿಸೋಣ.
ನಿರ್ಧಾರವೇ ಆಗಬೇಕು ಅಂತ ನಾವು ಬಹಳ ವರ್ಷ ವರ್ಷಗಳಿಂದ ಇಲ್ಲಿ ಪ್ರಯತ್ನ ಪಟ್ವಿ. ಇಲ್ಲಿ ಮಜ್ದೂರ್ ಸಂಘ ಸ್ಥಾಪನೆ ಮಾಡಿದಾಗ ನಮ್ಮ ನಾಗಭೂಷಣ್ ಅವರು ಈ ತರ ಇದೆ ಅಣ್ಣ, ನಾವು ಬೇರೆ ಕಡೆ ಬೇರೆಯವ್ರ ಹತ್ರ ಇದು ಮಾಡಬೇಕು, ಮಾತಾಡಬೇಕು, ಇದು ಮಾಡಿದಾಗ ಸಂಪೂರ್ಣವಾದ ನಮ್ಮ ರೈತ ಸಂಘದಿಂದ ಅವರಿಗೆ ಸಪೋರ್ಟ್ ಮಾಡಿ ಈ ಸಂಘ ಸ್ಥಾಪನೆ ಮಾಡೋದಾಗೂ ಸಹ ನಾವು ಬೆಂಬಲ ನೀಡಿದ್ವಿ. ಅದೇ ರೀತಿಯಾಗಿ ಈಗ ಕಾರ್ಮಿಕ ಸಂಘಗಳ ಬೇಡಿಕೆಗಳು ನಮ್ಮ ಇದುವರೆಗೂ ನಮ್ಮ ಅಣ್ಣವರು ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಬಹಳಷ್ಟು ವಿಚಾರಗಳನ್ನ ತಿಳಿಸಿದ್ರು. ಆ ತರ ಯಾವುದೇ ಹೋರಾಟಕ್ಕೆ ಯಾವಾಗ ಯಾವಾಗ ಬೇಕಾದರೂ ನಮ್ಮ ರೈತ ಸಂಘ ನಿಮ್ಮ ಜೊತೆಗಿರುತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲು ಇಷ್ಟಪಡುತ್ತೇನೆ. ಪ್ರತಿಯೊಂದು ವಿಚಾರದಲ್ಲೂ ನಾಗಭೂಷಣ್ ಅವರಾಗ್ಲಿ, ಈ ಎಲ್ಲಾ ಪದಾಧಿಕಾರಿಗಳಾಗ್ಲಿ, ಬೇರೆ ವಿಚಾರಗಳಲ್ಲಾಗ್ಲಿ, ಪ್ರತಿಯೊಂದು ವಿಚಾರದಲ್ಲಿ ಕಿಟ್ ಕೊಡೋ ವಿಚಾರದಲ್ಲಿ, ಬೇರೆ ಸಂಘದಲ್ಲಿ ಅವ ಹಣ ಮಂಜೂರಾಗಿಲ್ಲ. ಪ್ರತಿ ವಿಚಾರದಲ್ಲೂ ನಾಗಭೂಷಣ್.
ಕನ್ನಡ ಕಾರ್ಮಿಕರ ಸಂಘಟನೆ ಜಯವಾಗಲಿ, ಕನ್ನಡ ಕಾರ್ಮಿಕರ ಸಂಘಟನೆಗೆ ಜಯವಾಗಲಿ. ಕನ್ನಡ ಕಾರ್ಮಿಕರ ಬೇಡಿಕೆಗಳು ಈಡೇರಲೇಬೇಕು. ಕನ್ನಡ ಕಾರ್ಮಿಕರ ಬೇಡಿಕೆಗಳು ಈಡೇರಲೇಬೇಕು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಬಿಎಂಎಸ್ ಜಿಂದಾಬಾದ್, ಬಿಎಂಎಸ್ ಜಿಂದಾಬಾದ್. ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ.
ಒಂದ್ ಸಾವಿರ ಒಂದ್ ಸಾವಿರದ ನೂರ ಐವತ್ತು ಈ ತರ ಭಿಕ್ಷೆ ಕೊಟ್ಟಂಗೆ ನಮಗೆ.
మా ఇంట్లో వాళ్ళ ఎర్రి బిరిగా బయట పరుగులు పడి ఏరుకొని తినుకొని బేకరీ.
ಹಲೋ.
ನಮ್ಮ ಶ್ರಮದ ಹಣವನ್ನ ಇವತ್ತು ನಮ್ಗೆ ಕೊಡ್ಲಿಕ್ಕೆ ಅವ್ರಿಗೆ ಯೋಗ್ಯತೆ ಇಲ್ಲ. ಅದರ ಬದಲಿಗೆ ಇವತ್ತು ಬೇರೆ ಬೇರೆ ಜನಪ್ರಿಯ ಸ್ಕೀಮ್ಗಳಂತೇಳಿ ತರ್ಲಿಕ್ಕೆ ಹೋಗ್ತಾ ಇದ್ದಾರೆ. ಆ ವಿಚಾರದಲ್ಲಿ ನಮ್ಮ ರಾಜ್ಯ ಕಾರ್ಯದರ್ಶಿಗಳು ಆಮೇಲೆ ಹೇಳ್ತಾರೆ ಕೂಲಂಕುಷವಾಗಿ ಏನೇನು ಏನೇನು ಮಾಡಿದ್ದಾರೆ ಅಂತ ಹೇಳಿ. ಸ್ನೇಹಿತರೆ, ಭಾರತೀಯ ಮಜ್ದೂರ್ ಸಂಘ ಇವತ್ತು ರಾಜ್ಯಾದ್ಯಂತ ಒಂದು ಕಾರ್ಯಕ್ರಮನ ಮಾಡ್ತಾ ಇದೆ. ಕಟ್ಟಡ ಕಾರ್ಮಿಕರಿಗೆ ಸೇರ್ಬೇಕಾಗಿರೋಂತ ನ್ಯಾಯಯುತ ಹಣ ಅವರಿಗೆ ಸೇರ್ಬೇಕು. ಈ ಒಂದು ಮುಂದೆ ರಾಜ್ಯಾದ್ಯಂತ ನಾವು ಹೋರಾಟಕ್ಕೆ ಹೋಗ್ತಾ ಇದ್ದೇವೆ. ಕಳೆದ ಆರು ತಿಂಗಳಿಂದ ಜನಪ್ರಿಯ ಯೋಜನೆಗಳಡಿಯಲ್ಲಿ.
ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ಹಿರಿಯರು ಹೇಳ್ತಾ ಇದ್ರು ನಮ್ಮ ಹೋರಾಟಗಳು ಯಾವ ರೀತಿ ಇರ್ಬೇಕು ಅಂದ್ಬಿಟ್ಟು. ತುಂಬಾ ಸತ್ಯ ಅದು. ಯಾಕಂದ್ರೆ ಇವತ್ತು ಕಾರ್ಮಿಕರಿಗೆ ಬರ್ಬೇಕಾದಂತ, ಯಾಕಂದ್ರೆ ಇವತ್ತು ಬಿಸಿಲು, ಗಾಳಿ, ಮಳೆ ಎಲ್ಲದನ್ನೂ ಲೆಕ್ಕಿಸದೆ ನಾವು ಕಾರ್ಮಿಕರು ಕೆಲಸ ಮಾಡ್ತೇವೆ. ಆದ್ರೆ ಸೇರ್ಬೇಕಾಗಿರುವಂತ ಸವಲತ್ತುಗಳು ನಮ್ಗೆ ಸಿಗ್ತಾ ಇಲ್ಲ. ಆ ಕಾರಣಕ್ಕೆ ಈ ಒಂದೇನು ಭಾರತೀಯ ಮಜ್ದೂರ್ ಸಂಘ ಸತತವಾಗಿ ಸುಮಾರು ವರ್ಷಗಳಿಂದ ಕಾರ್ಮಿಕರ ಪರವಾಗಿ ಹೋರಾಟಗಳು ಮಾಡಿಕೊಂಡು ರಾಜ್ಯ ರಾಜ್ಯದ ಪರವಾಗಿ, ರಾಜ್ಯದ ವಿರುದ್ಧ ಆಗ್ಬೋದು, ಕೇಂದ್ರದ ವಿರುದ್ಧ ಆಗ್ಬೋದು, ಹೋರಾಟ ಮಾಡಿದ್ರೆ ನಮ್ಮ ಬರುವಂತ ಹಕ್ಕುಗಳನ್ನ ನಾವು ಪಡಿಬೇಕನ್ನೋ ಉದ್ದೇಶ, ಸದುದ್ದೇಶದಿಂದ ಈ ಹೋರಾಟ ಮಾಡ್ತಾ ಇರೋದು. ಈ ಹೋರಾಟಕ್ಕೆ ನಮ್ಮೆಲ್ಲ ಸಹಕಾರ ಇರ್ತದೆ. ಯಾಕಂದ್ರೆ ತಾವುಗಳೆಲ್ಲ ಒಂದಲ್ಲ ಒಂದ್ ರೀತಿ ಏನು ಕೆಲಸ ಮಾಡ್ತಾ ಇದ್ದಾರೆ.
ತಾವು ಜಿಲ್ಲಾ ಮಟ್ಟದಲ್ಲಿ ಮಾತಾಗಿರುವ ಅಧ್ಯಕ್ಷರು, ಈ ಸಮಾಜ ಸೇವೆ, ಈ ಶ್ರೀನಿವಾಸಪುರ, ಈ ಬಿ ಎಂ ಎಸ್, ಈ ಜನರ, ಈ ಬಡ ಕುಟುಂಬಗಳ ನಿಮ್ಮ ಒಂದು ಸರ್ಕಾರಕ್ಕೆ ಯಾವ ರೀತಿ ಬಿಸಿ ಮುಟ್ಟಿಸಿ ಈ ಒಂದು ಸೌಲಭ್ಯಗಳಿಗೆ ಸಾಥ್ ನೀಡ್ತೀರಿ?
ಖಂಡಿತ ಒಳ್ಳೆ ಉತ್ತಮವಾದಂತ ಪ್ರಶ್ನೆ ಕೇಳಿದ್ರೆ. ಇವಾಗ ಬಿ ಎಂ ಎಸ್ ನ ರಾಜ್ಯ ನಾಯಕರು, ಜಿಲ್ಲಾ ನಾಗಭೂಷಣ್ ಅವರು, ನಮ್ಮ ಸ್ನೇಹಿತರು ಶಿವ ಎಲ್ಲ ಇದ್ದಾರೆ. ಖಂಡಿತವಾಗಿ ಏನು ಇವ್ರು ಹೋರಾಟ ಕೈಗೆತ್ಕೊಂಡಿದ್ದಾರೆ ಈಗ ಹೇಳ್ತಾ ಇದ್ರು. ಯಾಕಂದ್ರೆ ಅವ್ರಿಗೆ ಏನು ಕಟ್ಟಡ ಕಾರ್ಮಿಕರಿಗೆ ಬರ್ಬೇಕಾದಂತ ಸವಲತ್ತುಗಳಲ್ಲಿ ಐದ್ ಸಾವಿರದಿಂದ ಎಪ್ಪತ್ತೈದು ಸಾವಿರ ಇತ್ತು, ಅದನ್ನ ಕಡಿತಗೊಳಿಸಿ ಇವಾಗ ಸಾವಿರದ ಎಂಟುನೂರಿಂದ ಹನ್ನೊಂದು ಸಾವಿರದವರೆಗೂ ಎಳ್ಸಿರ್ತಾರೆ. ಇದೇ ಒಂದು ಪಾಯಿಂಟ್. ಜನ ಕೂಡ ಇದ್ದಾರೆ ಇಲ್ಲಿ, ಕಟ್ಟಡ ಕಾರ್ಮಿಕರು ತುಂಬಾ ಕಷ್ಟದ ಪರಿಸ್ಥಿತಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಖಂಡಿತವಾಗಿ ನಮ್ ನಮ್ ಕಡೆಯಿಂದ ಏನ್ ಭಾರತೀಯ ಜನತಾ ಪಕ್ಷ, ನಾನು ಒಬ್ಬ ಜಿಲ್ಲಾ ಅಧ್ಯಕ್ಷನಾಗಿದ್ದೀನಿ, ಅದ್ ಬಿಟ್ಟು ಒಬ್ಬ ಆ, ಏನ್ ಹೇಳ್ತಾ ಇದ್ದೀನಿ, ಅವ್ರಿಗೆ ಸಂಪೂರ್ಣವಾದ ಸಹಕಾರ ಕೊಡ್ತೀನಿ. ಇವೆಲ್ಲ ಹೋರಾಟಗಳಲ್ಲಿ ಭಾರತೀಯ ಜನತಾ ಪಕ್ಷ ಜೊತೆ ಇರ್ತದೆ, ಓಂ ಶಕ್ತಿ ಚಲಪತಿ ಕೂಡ ಅವ್ರ ಜೊತೆ ಇರ್ತಾರೆ ಅಂದ್ಬಿಟ್ಟು ಎಲ್ಲ ಇದೇ ಇಡೀ ಜಿಲ್ಲೆಗೆ ಹೇಳ್ತಾರೆ. ಇಡೀ ಜಿಲ್ಲೆ ಪರವಾಗಿ ನಾವು ಕೂಡ ದನಿ ಎತ್ತೀರಿ. ಯಾಕಂದ್ರೆ ಅವ್ರು ಸಿಗ್ಬೇಕಾಗಿರುವಂತ ಈಗ ಹೇಳಿದ್ರು ಆ ಸರ್ ತುಂಬಾ ಚೆನ್ನಾಗಿ ಹೇಳಿದ್ರು, ಎಪ್ಪತ್ತೈದು ವರ್ಷ ಆಳಿರುವಂತ ಒಂದು ಪಕ್ಷ ಇವತ್ತು ಜನಗಳಿಗೆ ಸಿಗ್ಬೇಕಾಗಿರೋ ದುಡ್ಡಲ್ಲಿ ಹಿಂದೆ ಕಳೆದ ಪಕ್ಷ ಮಾಡಿದನ್ನ ಕಡ್ ಕಡಿತ ಮಾಡಿ ಆ ಐದ್ ಸಾವಿರ ಸಾವಿರದ ಎಂಟುನೂರು ರೂಪಾಯಿಂದ ಹನ್ನೊಂದು ಸಾವಿರ ಹೇಳ್ತಾ ಇರೋದು. ಅವ್ರು ಅವ್ರ ಯಾವ ಸ್ಥಿತಿಗೆ ತಂದಿದ್ದಾರೆ ಇವತ್ತು. ಇವ್ರ ಹತ್ರ ದುಡ್ಡಿಲ್ದ್ರೆ ಕಾರ್ಮಿಕರನ್ನ ಪಾಪ ಇದೇನು ಅಪಾಯಿಂಟ್ ಮಾಡ್ಕೊಂತ ಇರೋದು, ದುಡ್ಡಿಲ್ದೆ ಇವ್ರಿಗೆ ಘೋಷಣೆಗಳು ಮಾಡೋದು, ಇದೆಲ್ಲ ನಿಲ್ಬೇಕು. ಮೂಲವಾಗಿ ಇವತ್ತೇನು ಇಲ್ಲಿ ಕಾರ್ಮಿಕರು ಬಂದಿದ್ದಾರೆ, ಅವ್ರಿಗೆ ನ್ಯಾಯ ಸಿಗ್ಬೇಕಾದ್ರೆ ಏನ್ ನಿಲ್ಸಾಕಿದ್ದಾರೆ, ಏನ್ ಐದ್ ಸಾವಿರದಿಂದ ಎಪ್ಪತ್ತೈದು ಸಾವಿರ ಅದನ್ನ ಪಡೆಯೋದ್ರಲ್ಲಿ ಇವ್ರ ಹೋರಾಟಕ್ಕೆ ನಮ್ ಸಂಪೂರ್ಣ ಬೆಂಬಲ ಇರ್ತದೆ. ನಾವು ಕೂಡ.
ಅಭಿವೃದ್ಧಿ ಎಲ್ಲ ಹಳಿರ್ದು ಹೋಗ್ಬಿಟ್ಟೈತಿ. ಕಾರ್ಮಿಕ ಸಂಘಟನೆಗಳನ್ನು, ಆ ಮಂಡಳಿಗಳನ್ನು ಎಲ್ಲ ಮುಚ್ಚತಕ್ಕಂತ ಪರಿಸ್ಥಿತಿ ತಂದಾರ. ನಾನೇ ಹೇಳಿದೆ ನಿಮ್ಗೆ ಜನಪ್ರಯೋಜನೆಗಳ ಜಾರಿ ತಂದಾರ ಅಂತೇಳಿ. ಈಗ ನಮಗೆ ಕೊಡ್ತಕ್ಕಂಥವು ಹತ್ತೊಂಬತ್ತು ಸೌಲಭ್ಯಗಳಿದ್ವು, ಹತ್ತೊಂಬತ್ತು ಸೌಲಭ್ಯ ಕಡ್ತಾ ಈಗ ಹನ್ನೆರಡು ಸೌಲಭ್ಯಕ್ಕೆ ಬಂದವು. ಅವರವು ಜನಪ್ರಯೋಜನೆಗಳು ನಾಲ್ಕು ಐದಿತ್ತು, ಅವು ಬೆಳೆದಿಗೆ ಹದಿನಾರಕ್ಕೆ ಬಂದವು. ನಾನು ನಿಮ್ಗೊಂದು ಉದಾಹರಣೆ ಹೇಳಿದೆ, ಏನು ಕಳೆದ ತಿಂಗಳು ಒಂದು ನೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಆಂಬುಲೆನ್ಸ್ ತಂದವರ ಅಂತೇಳಿ. ಅದು ಎದಕ್ ಬೇಕು? ಗೌರ್ಮೆಂಟ್ ಆಸ್ಪತ್ರೆಗಳು ನಮಗೆ, ನಾವು ಗೌರ್ಮೆಂಟ್ ಆಸ್ಪತ್ರೆ ತೋರಿಸ್ತೇವೆ. ಆರಾಮಿಲ್ಲ ಅಂದ್ರೆ ಪಕ್ಕಕ್ಕೆ ಯಾವ್ದಾರ ನಮ್ ಕ್ಲಿನಿಕ್ ಶಾಪ್ ಇರ್ತೈತೆ, ಅಲ್ಲಿ ಹೋಗಿ ತೋರಿಸ್ಕೊಂತಾವ್ ನಾವು.
ಇವಾಗ ಒಂದು ಒಂದು ಹತ್ತು ಅಂಗಡಿ ಇರುತ್ತೆ ಅಂತ ಇಟ್ಕೊಳ್ಳಿಯಪ್ಪ, ಒಂದು ಹತ್ತು ಅಂಗಡಿ ಇದೆ ಬೀದಿಲಿ, ಹನ್ನೊಂದು ಅಂಗಡಿ ಬೇಕಾ? ಹತ್ತು ಅಂಗಡಿ ಇದ್ದಾಗ ಅಲ್ಲೆಲ್ಲ ಸಿಗುತ್ತೆ, ಇನ್ನೊಂದು ಅಂಗಡಿ ಯಾಕೆ ಬೇಕು? ಕಾರ್ಮಿಕ ಸಂಘ ತುಂಬಾ ಇದೆ, ನಿಮ್ಗೆ ಗೊತ್ತಿರ್ಬೇಕು. A T T C I T U I N T C H M S ತುಂಬಾ ಇದೆ ಅಲ್ವಾ, ಗೊತ್ತಿರ್ಬೇಕು. ನೀವೆಲ್ಲ ಕೇಳಿರ್ತಾರೆ, ಪಿಕ್ಚರ್ ನೋಡ್ತಿರಲ್ಲ, ಕಾರ್ಮಿಕ ಚಳುವಳಿ ಅಂದ ತಕ್ಷಣ ಕೆಂಪು ಪಾಟ ಇಟ್ಕೊಂಡು ನಿಂತ್ಕೊತಾರೆ ಹಿಂಗೆ, ನಿಜ ತಾನೆ?